ಜುಗೂಳ ಗ್ರಾಮಕ್ಕೆ ಸಿಎಂ ಭೇಟಿ. ಕೃಷ್ಣಾ ನದಿ ಪ್ರವಾಹ ಪೀಡಿತ ಗ್ರಾಮಗಳ ಕಾಯಂ ಸ್ಥಳಾಂತರಕ್ಕೆ ಚರ್ಚಿಸಿ ತೀರ್ಮಾನ. ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಪ್ರತಿ ವರ್ಷ ಮಳೆಯಿಂದಾಗಿ ಮತ್ತು ಕೃಷ್ಣಾ ನದಿ ಪ್ರವಾಹದಿಂದಾಗಿ ಜುಗೂಳ್, ಮಂಗಾವತಿ ಮತ್ತು ಶಹಪೂರ್ ಗ್ರಾಮಗಳು ಸಂಕಷ್ಟಕ್ಕೆ ತುತ್ತಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಗ್ರಾಮಗಳ ಕಾಯಂ ಸ್ಥಳಾಂತರಕ್ಕೆ ಈ ಭಾಗದ ಜನಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಸೂಕ್ತವಾದ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದರು. ಅವರು ಕಾಗವಾಡ ತಾಲೂಕಿನ ಜುಗೂಳ್ ಗ್ರಾಮದಲ್ಲಿ ಸೋಮವಾರ ಕೃಷ್ಣಾ ನದಿ ಪ್ರವಾಹದಿಂದ ಬಾಧಿತವಾದಂತಹ ಜುಗೂಳ್ ಗ್ರಾಮ ಹಾಗೂ ಮಹಾರಾಷ್ಟ್ರ ರಾಜ್ಯದ ಗಡಿ ಗ್ರಾಮವಾದ ಕಿದ್ರಾಪುರ್ ನಡುವೆ ನಿರ್ಮಿಸಲಾದ ಸೇತುವೆ ಹಾಗೂ ಕೃಷ್ಣಾ ನದಿಯನ್ನು ವೀಕ್ಷಣೆ ಮಾಡಿ ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಪ್ರಸಕ್ತ ಸಾಲಿನಲ್ಲಿ ವಾಡಿಕೆಗಿಂತ 62% ಹೆಚ್ಚು ಮಳೆಯಾಗಿರುತ್ತದೆ. ಎಲ್ಲ ಜಲಾಶಯಗಳು ತುಂಬಿರುತ್ತವೆ. ಮಹಾರಾಷ್ಟ್ರದಿಂದಲೂ ನೀರು ಬರುತ್ತಿರುವುದರಿಂದ ಈ ಮೂರು ಗ್ರಾಮಗಳು ಪ್ರವಾಹ ಪರಿಸ್ಥಿತಿಯಿಂದಾಗಿ ಮುಳುಗಡೆ ಆಗುವುದರಿಂದ ಸಾರ್ವಜನಿಕರು ತೊಂದರೆಗೊಳಗಾಗುತ್ತಾರೆ. ಜುಗೂಳ್, ಮಂಗಾವತಿ ಹಾಗೂ ಶಹಪೂರ್ ಗ್ರಾಮಗಳು ಪ್ರವಾಹ ಸಂದರ್ಭದಲ್ಲಿ ತಾತ್ಕಾಲಿಕ ಪರಿಹಾರದ ಬದಲು ಕಾಯಮಾಗಿ ಈ ಗ್ರಾಮಗಳನ್ನು ಸ್ಥಳಾಂತರ ಮಾಡುವುದು ಈ ಗ್ರಾಮಸ್ಥರ ಬೇಡಿಕೆಯಾಗಿದೆ. ಮಳೆ ಜಾಸ್ತಿಯಾದಾಗ, ಪ್ರವಾಹ ಬಂದಾಗ ಇಂತಹ ಪರಿಸ್ಥಿತಿಗಳು ಉದ್ಭವವಾಗುತ್ತವೆ. ಈ ಗ್ರಾಮಗಳನ್ನು ಕಾಯಮಾಗಿ ಸ್ಥಳಾಂತರ ಮಾಡಲು ಈ ಭಾಗದ ಜನಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಯೋಗ್ಯವಾದ ತೀರ್ಮಾನವನ್ನು ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿಗಳು ಭರವಸೆ ನೀಡಿದ ಅವರು, ಕಷ್ಟದಲ್ಲಿರುವವರಿಗೆ ನಮ್ಮ ಸರ್ಕಾರದಿಂದ ಕೂಡಲೇ ಪರಿಹಾರ ನೀಡುವ ಕಾರ್ಯ ಕೈಗೊಳ್ಳಲಾಗುತ್ತಿದ್ದು, ಯಾರೂ ಕೂಡ ಆತಂಕ ಪಡಬಾರದು ಎಂದು ಹೇಳುವ ಮೂಲಕ ಸಾರ್ವಜನಿಕರಲ್ಲಿ ಆತ್ಮಸ್ಥೈರ್ಯ ತುಂಬಿದರು.
ಪ್ರವಾಹ ಬಂದಾಗ ಈ ತರದ ಅನೇಕ ಅನಾಹುತಗಳು ಆಗ್ತವೆ. ಒಂದೇನಪ್ಪ ಇಲ್ಲಿ ಅಂತಂದ್ರೆ, ಇಲ್ಲ ಕಬ್ಬು ಬೆಳೀತಾರೆ, ದ್ರಾಕ್ಷಿ ಬೆಳೀತಾರೆ. ಅಥಣಿನಲ್ಲೆಲ್ಲ ದ್ರಾಕ್ಷಿ ಜಾಸ್ತಿ ಬೆಳೆಯೋದು ಅಲ್ಲ, ಜಾಸ್ತಿ ಬೆಳೀತಾರೆ. ಇಲ್ಲೆಲ್ಲ ಕಬ್ಬು ಬೆಳೀತಾರೆ. ಆಮೇಲೆ ಲ್ಯಾಂಡ್ ಇಲ್ಲಿ ಬಹಳ ಕಾಸ್ಟ್ಲಿ. ಒಂದು ಶಿಫ್ಟ್ ಮಾಡಬಹುದು, ಸರ್ಕಾರ ಶಿಫ್ಟ್ ಮಾಡ್ತದೆ, ಆದ್ರೆ ಮತ್ತೆ ಇವು ಇಲ್ಲಿ ಜಾಗದಲ್ಲಿ ಇರಬಾರ್ದು. ಯಾಕಂತಂದ್ರೆ ನೀವು ಶಿಫ್ಟ್ ಆಗಿ ಮತ್ತೆ ಮಳೆ ಇಲ್ಲಿದಾಗ, ಪ್ರವಾಹ ಇಲ್ಲಿದಾಗ ಉಳ್ಕಂದ್ರೆ ಏನ್ ಪ್ರಯೋಜನ ಆಗುತ್ತೆ ಅಲ್ವಾ? ಅನಿವಾರ್ಯ ಇರ್ಲಿ, ಏನಾರ ಇರ್ಲಿ, ಇಲ್ಲಿ ಇರಬಾರ್ದು ಮತ್ತೆ.
ಹೌದಯ್ಯ, ರಾಜು ಕಾಗೆ ಇಲ್ಲಿ ಇದ್ದರೆ ಪ್ರವಾಹ ಬರ್ತದಲ್ಲ, ಅವಾಗ ಹೋಗೋದು ಪುನಃ ಬರೋದು ಅಂತಾರಲ್ಲ, ಏನು ಮಾಡಕ್ಕಾಗಲ್ಲ. ಅದಕ್ಕೆ ನಾನು ಜಿಲ್ಲಾ ಮಂತ್ರಿ, ಈ ಜಿಲ್ಲೆಯ ಶಾಸಕರು ಎಲ್ಲರನ್ನೂ ಎಲ್ಲರ ಜೊತೆಗೂ ಕೂತ್ಕೊಂಡು ಚರ್ಚೆ ಮಾಡಿ ಯಾವುದು ಯೋಗ್ಯ ಅಂತಕ್ಕಂಥ ತೀರ್ಮಾನವನ್ನ ಮಾಡೋಣ. ಆಗ್ಬೋದಾ? ಆಗ್ಬೋದೇನ್ರೆ? ಈಗ ಮೂರು ಊರಿನವ್ರು ಇದ್ದೀರಾ ಇಲ್ಲಿ? ಇದ್ದಾರೆ. ಅವೆಲ್ಲ ರಾಜು ಕಾಗಿಯವರೇ, ನೀವ್ ಹೇಳೋದೆಲ್ಲ ಒಪ್ಕೋತೀನಿ ನಾನು. ಒಂದು ಜಾಗ ಸಿಕ್ಕಲ್ಲ, ಎರಡನೇದು ಹುಟ್ಟಿದೂರನ್ನ ಬಿಟ್ಟು ಹೋಗಲ್ಲ, ಪುನಃ ಅಲ್ಲಿಗೆ ಬರಬೇಕು ಅಂತಾರೆ. ಈಗ ನಮ್ಮೂರಿನಲ್ಲಿ ಒಂದು ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈ ಕಬಿನಿ ನದಿ ಪ್ರವಾಹ ಬಂದಾಗ ಅದು ಆ ಊರಿಗೆ ಬಂದ್ಬಿಡ್ತದೆ. ನಾನು ಅನೇಕ ಸಾರಿ ಹೇಳಿದ್ವಿ, ಬಿಟ್ಟು ಹೋಗ್ರೆ ಇದನ್ನ ಜಾಗ ಕೊಡಿಸ್ತೀನಿ, ಊರೆಲ್ಲ ಶಿಫ್ಟ್ ಮಾಡ್ತೀವಿ ಅಂತ ಹೋಗೋದಿಲ್ಲ ಅವರು, ಅಲ್ಲೇ ಉಳಿತಾರೆ. ಅದೇನೇ ಇಲ್ಲಿ ಪರ್ಮನೆಂಟ್ ಆಗಿ ಶಿಫ್ಟ್ ಮಾಡ್ತಕ್ಕಂಥದ್ದು ನಾನು ಎಲ್ಲ ರಾಜು ಕಾಗೆ ಅವ್ರ ಜೊತೆಯಲ್ಲಿ, ಲಕ್ಷ್ಮಣ್ ಸವದಿ ಜೊತೆಯಲ್ಲಿ, ಸತೀಶ್ ಜಾರಕಿಹೊಳಿ ಅವ್ರ ಜೊತೆ, ಮಹೇಂದ್ರ ತಮ್ಮಣ್ಣ ಅಲ್ಲ, ತಮ್ಮಣ್ಣ ಅವ್ರ ಜೊತೆ, ಅವರೆಲ್ಲ ಬೆಳಗಾವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರ ಜೊತೆಲೂ ಕೂಡ ಮಾತಾಡ್ತೀನಿ. ಆಮೇಲೆ ಪ್ರಕಾಶ್ ಹುಕ್ಕೇರಿ, ಗಣೇಶ, ಇವರೆಲ್ಲರ ಜೊತೆಲೂ ಮಾತಾಡ್ತೀನಿ. ಮಹಾಂತೇಶ ಎಲ್ಲರ ಜೊತೆಲೂ ಮಾತಾಡಿ, ಎಲ್ಲ ಜಿಲ್ಲೆಯವ್ರನ್ನೆಲ್ಲ ಕರಿತೀನಿ. ಜಿಲ್ಲೆಯವ್ರನ್ನೆಲ್ಲ ಕರೆದು ನಾವು ಒಂದು ಯೋಗ್ಯವಾದಂತ ನಿಮಗೆ ತೊಂದರೆ ಆಗದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು. ಯಾಕೆಂತಂದ್ರೆ ಪದೇ ಪದೇ ಕಷ್ಟ ಅನುಭವಿಸ್ಬೇಕಲ್ಲ. ನೋಡಿ ಈಗ ನೋಡಿ, 2005ರಲ್ಲಿ, 2010ರಲ್ಲಿ, 2006ರಲ್ಲಿ, 2019ರಲ್ಲಿ, 2021ರಲ್ಲಿ, ಮತ್ತೆ ಈ ವರ್ಷ. ಸೊ ಈ 19 ವರ್ಷದಲ್ಲಿ 5 ಸಾರಿ ಬಂದಿದೆ ಪ್ರವಾಹ. ನೋಡ್ತಾರಲ್ಲ, ಯಾವ ಅಲ್ಲಿರೋ ಹೇಳ್ತಾ ಇದ್ದೀನಿ ನಾನು.
5, 6, 19, 21, 24. ಎಷ್ಟಾಯ್ತಪ್ಪ? 94 ಬಿಡಪ್ಪ ಈಗ ಹೇಳಿರೋದು. ಸೊ ನನಗೆ ಹಾಗಾಗಿ 4 ವರ್ಷಕ್ಕೆ 5 ವರ್ಷಕ್ಕೆ ಒಂದೊಂದ್ಸಾರಿ ಪ್ರವಾಹಗಳು ಬರ್ತಾ ಇರ್ತದೆ. ಮಳೆ ಜಾಸ್ತಿ ಆದಾಗ, ಪ್ರವಾಹ ಬಂದಾಗ ಈ ತರದ ಸಮಸ್ಯೆ ಉದ್ಭವ ಆಗ್ತಲೇ ಇರ್ತದೆ. ಅದಕ್ಕೋಸ್ಕರ ಕೂಡಲೇ ನಾನು ಒಂದು ಮೀಟಿಂಗ್ ಕರಿತೀನಿ, ರಾಜಸ್ಥಾನ ಕೂಡಲೇ ಒಂದು ಮೀಟಿಂಗ್ ಕರಿತೀನಿ. ಕರೆದು ಒಂದು ಸೂಕ್ತವಾದಂತ ನಿರ್ಣಯವನ್ನ ಮಾಡೋಣ. ಸೂಕ್ತವಾದಂತ ನಿರ್ಣಯವನ್ನು ಮಾಡೋಣ. ನಮ್ಮ ಸರ್ಕಾರ ಯಾವತ್ತೂ ಕೂಡ ಕಷ್ಟದಲ್ಲಿರ್ತಕ್ಕಂಥವರಿಗೆ ಪರಿಹಾರವನ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಯಾರು ಕೂಡ ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ. ಮಾಡ್ತಕ್ಕ ಪ್ರಯತ್ನ ಮಾಡ್ತೀವಿ. ಈಗ ಎಲ್ಲ ಕಡೆ ನಾನು ಹೋಗ್ತಾ ಇದ್ದೀನಿ. ಮೈಸೂರಿಗೆ ಹೋಗಿದ್ದೆ, ಕೊಡಗಿಗೆ ಹೋಗಿದ್ದೆ, ಹಾಸನಕ್ಕೆ ಹೋಗಿದ್ದೆ, ಇವತ್ತು ಬೆಳಗಾವಿಗೆ ಬಂದಿದ್ದೀನಿ. ಇನ್ನೊಂದಿನ ಬಾಗಲಕೋಟೆ, ಇನ್ನೊಂದಿನ ತುಂಗಭದ್ರಾ ಏರಿಯಾ, ಎಲ್ಲ ಕಡೆನೂ ಕೂಡ ಹೋಗ್ತೀವಿ. ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲೆಲ್ಲ ಜನರಿಗೆ ಪರಿಹಾರವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೆ. ಆಗ್ಬೋದಾ? ಆಗ್ಬೋದೇನ್ರಿ? ಇನ್ನೇನಾರ ಹೇಳೋದಿದೆಯಾ ನೀವು? ನಿಮ್ಮ ಎಲ್ಲ ಸಮಸ್ಯೆಗಳೆಲ್ಲ ಹೇಳ್ಬಿಟ್ಟಿದ್ದಾರೆ ಖಾರ್ಗೆ ಅವರು, ಬಹಳ ಸಮರ್ಥವಾಗಿ ಹೇಳ್ತಾರೆ. ನೀವೆಲ್ಲ ಕೆಟ್ಟ ಪರಿಸ್ಥಿತಿಲಿ ಇದ್ದೀರಿ, ಅದರಿಂದ ನೀವು ಒಳ್ಳೇದು ಮಾಡ್ಕೊಡ್ಬೇಕು ನಿಮಗೆ ಅಂತ ಹೇಳ್ತಾ ಇದ್ದಾರೆ, ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪರಿಹಾರವನ್ನ, ನಿಮ್ಮ ಕಷ್ಟದ ಪರಿಹಾರವನ್ನ ನಮ್ಮ ಸರ್ಕಾರ ಮಾಡಿಕೊಡುತ್ತದೆ ಅಂತಕ್ಕಂಥ ಮಾತು. ಆಮೇಲೆ ಬೆಳೆ ಪರಿಹಾರ ಸರ್ವೆ ಮಾಡ್ಸೋಣ. ಎಲ್ಲ ಎಷ್ಟು ಬೆಳೆ ನಷ್ಟ ಆಗಿದೆ ಎಲ್ಲ ಸರ್ವೆ ಮಾಡಿಸೋಣ. ಸರ್ವೆ ಮಾಡಿಸಿದ ಮೇಲೆ ವರದಿ ಬಂದ ಮೇಲೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಕಾನೂನು ರೀತಿ ಎಷ್ಟು ಪರಿಹಾರ ಕೊಡಬೇಕು ಏನು ಅನ್ನೋದೆಲ್ಲ NDRF SDRF ಪ್ರಕಾರ ಕೊಡೋದು, ಅದು ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತದೆ, ಬೆಳೆ ಪರಿಹಾರವನ್ನು ಕೂಡ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮನೆ ಶಿಫ್ಟ್ ಮಾಡಿದ್ರೆ ಮನೆ ಕಟ್ಕೊಡ್ತಕ್ಕಂಥದ್ದು, ಜಾಗ ಒದಗಿಸ್ಕೊಡ್ತಕ್ಕಂಥದ್ದು, ನೀವೆಲ್ಲ ಜಾಗ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ನನಗೆ ನಾನು ಕೇಳಿದೆ, ನಾನು ಈಗ ಲಕ್ಷ್ಮಣ್ ಅವ್ರಿಗೆ ಕೇಳಿದೆ, ನಮ್ಮಲ್ಲಿ ಜಾಗ 45-50 ಲಕ್ಷ ರೂಪಾಯಿ ಆಗ್ತದೆ, ಯಾರು ಕೊಡಕ್ ಬರಲ್ಲ, ಮುಂದೆ ಬರಲ್ಲ. ಒಂದ್ ವೇಳೆ ಅಕ್ವೈರ್ ಮಾಡ್ಕೊಂಡ್ರು ಕೂಡ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬರ್ತಾರೆ ಅಂತ ಹೇಳ್ತಾ ಇದ್ರು. ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಿಟ್ರೆ ನೋಡಿ ಪರಿಸ್ಥಿತಿ ಕಷ್ಟ ಆಗ್ಬಿಡ್ತದೆ. ಅದಕ್ಕೋಸ್ಕರ ನಾವು ನೋಡೋಣ, ಎಲ್ಲ ಶಾಸಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ ಅಂತಕ್ಕಂಥ ಮಾತುಗಳನ್ನ ಮತ್ತೊಮ್ಮೆ ಹೇಳಿ, ನಾನು ಬೇರೆ ಭಾಷಣ ಎಲ್ಲ ಮಾಡಕ್ ಹೋಗಲ್ಲ, ಅಗತ್ಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಬೇಡ ಬೇಡ, ರಾಜಕೀಯ ಭಾಷಣ ಎಲ್ಲ ಮಾಡಕ್ ಹೋಗಲ್ಲ. ಈಗ ರಾಜಕೀಯ ಭಾಷಣ ಮಾಡೋದು ಶುದ್ಧ ಮಾಡ್ಬೇಕು.
ಯಡಿಯೂರಪ್ಪ ಬಂದಿರಲಿಲ್ಲ ನನಗೆ ಕೆಲಸ 19ರಾಗ. ಅದು ನಾನು ನಿಮಗೆ ಹೇಳಿ ನಾನು ಮಾತಾಡ್ಬೋದು ಅಂತ ಮಾತಾಡಲಿಲ್ಲ ಸರ್.
ನಾನು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋದು, ಯಾರ ಬಗ್ಗೆನೂ ಮಾತಾಡಕ್ ಹೋಗಲ್ಲ. ಈಗ ಪ್ರವಾಹ ನೋಡಕ್ ಬಂದಿದ್ದೀನಿ, ಪ್ರವಾಹದ ಬಗ್ಗೆ ಮಾತ್ರ ಸೀಮಿತವಾಗಿ ಮಾತಾಡ್ತೀನಿ. ನೋಡಿದೆ ಈಗೆಲ್ಲ ಬ್ಯಾಕ್ ವಾಟರ್ ಎಲ್ಲ ಹಿಂದ್ಗಡೆ ಬಂದು ಬಹಳಷ್ಟು ಜನಗಳಿಗೆ ತೊಂದರೆ ಆಗಿದೆ. ಕಬ್ಬಿನ ಗದ್ದೆಗೆಲ್ಲ ನೀರು ನುಗ್ಗುತ್ತದೆ, ಬೇರೆ ಮನೆಗಳಿಗೆಲ್ಲ ನೀರು ಹೋಗ್ತದೆ, ಇವೆಲ್ಲ ನೋಡಿದ್ದೀನಿ. ಅದರಿಂದ ನಿಮ್ಮ ಜೊತೆಯಲ್ಲಿ ಸರ್ಕಾರ ಇರ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಗೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ನಿಗಮದ ಅಧ್ಯಕ್ಷ ಕಾಗವಾಡ ಶಾಸಕ ರಾಜು ಕಾಗೆ ಅವರು ಮಾತನಾಡಿ, ಜುಗೂಳ್, ಮಂಗಾವತಿ ಹಾಗೂ ಶಹಪೂರ್ ಗ್ರಾಮಸ್ಥರು ಪ್ರವಾಹದಿಂದಾಗಿ ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ವಿಸ್ತೃತವಾಗಿ ತಿಳಿಸಲಾಗಿದ್ದು, ಗ್ರಾಮದ ಬಹುಮುಖ್ಯ ಬೇಡಿಕೆಯಾದ ಗ್ರಾಮಗಳ ಸ್ಥಳಾಂತರ ಮಾಡಲು ವಿನಂತಿ ಮಾಡಲಾಗಿದೆ. ಇದಕ್ಕೆ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿರುತ್ತಾರೆ ಎಂದು ಹೇಳಿದರು.
6, 19 ಮತ್ತು 21ರಲ್ಲಿ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಜೂಳ್, ಮಂಗಾವತಿ, ಶಾಪುರ್ ಸಂಪೂರ್ಣವಾಗಿ ಮುಳುಗೋಗುವುದರಿಂದ ಈ ಊರುಗಳನ್ನು ಶಾಶ್ವತವಾಗಿ ಶಿಫ್ಟಿಂಗ್ ಮಾಡಿಕೊಟ್ಟಂದ್ರ ಈ ಜನ ಬದುಕಲಿಕ್ಕೆ ಸಾಧ್ಯತೆ. ಈ ಶಿಫ್ಟಿಂಗ್ ಮಾಡದೆ ಹೋಗಿದ್ರ ಈ ಮೂರು ಹಳ್ಳಿಯ ಜನ ಬದುಕಲಿಕ್ಕೆ ಆಗೋದಲ್ಲ. ಜೊತೆ ಜೊತೆಗೆ ಇಲ್ಲಿ ರಸ್ತೆಗಳ
ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಶಾಸಕರಾದ ಲಕ್ಷ್ಮಣ್ ಸವದಿ, ಮಹೇಂದ್ರ ತಮ್ಮಣ್ಣವರ್, ಮಹಾಂತೇಶ್ ಕೌಜಲಗಿ, ಬುಡಾ ಅಧ್ಯಕ್ಷರಾದ ಲಕ್ಷ್ಮಣ್ ಚಿಂಗ್ಳಿ, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಾ ರಜನೀಶ್, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಸೇರಿದಂತೆ ವಿವಿಧ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗೋಳದಿಂದ ಬಸವರಾಜ್ ತಾರ್ದಾಳೆ.